ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅನ್ನೋ ಹಾಗೆ ನಾವು ಮಾತಾಡೋದು ಮೊದಲ ನೀವು ಕಲಿಸಿರಿ, ನಾವು ಈಗ ಬಂದೇವಿ. ಏನಾಗ್ಯದ ವಿಷಯ ಅಂತ ಕೇಳಿದ್ರೆ, ನಾವು ರೇವಣ ಸಿದ್ದೇಶ್ವರ ಡೊಳ್ಳಿನ ಸಂಘ, ಇದು ಹಿರೋಡೇಶ್ವರ ಡೊಳ್ಳಿನ ಗಾಯನ ಸಂಘ.
ಹೌದು ಹೌದು.
ಹಿರೋಡೇಶ್ವರ ಡೊಳ್ಳಿನ ಗಾಯನ ಸಂಘ ಆದಪ್ಪ ಅಂದ ಬಳಿಕ
ಹಾ ಹಾ
ಮಾಳಿಂಗರಾಯನ ವಂಶದವರು ಇರಬೇಕಲ್ಲ.
ಹೌದು ಹೌದು.
ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳದಾರ, ಯಾವ ಬಡ್ಡಿಗೆ ಸಂಬಂಧ ಪಡ್ತಾನ? ಯಾಕಂದ್ರ ನೀವೇ ಕೇಳಿರಿ ಅದನ್ನ ವಿಚಾರ. ಯಾಕಂದ್ರೆ ನಾನು 30-35 ವರ್ಷ ಆಯ್ತು ಹಾಡಾಕತ್ತೀನಿ ಕರೆ.
ಹೌದು ಹೌದು.
ನಾವು ಇದನ್ನ ವಿಷಯನ್ನೇ ಕೇಳಿಲ್ಲ.
ಹಾ, ಹಿರೋಡೇಶ್ವರ ಮಾಳಿಂಗರಾಯನ ಬಡ್ಡಿಗೆ ಎಲ್ಲಿ ಸಂಬಂಧ ಪಟ್ಟಿಲ್ಲ.
ಪಟ್ಟಿಲ್ಲ. ಆದ್ರ ಏನಾಗ್ಯದ, ಇದು ತಳದಾಗೆ ತಪ್ಪ್ಯದ.
ಹೆಂಗ ತಪ್ಪ್ಯದ್ರಿ ತಳದಾಗ?
ನಾವು ರೇವಣ ಸಿದ್ದೇಶ್ವರ ಡೊಳ್ಳಿನ ಸಂಘದವರು ಅದೇವಲ್ಲ, ರೇವಣ ಸಿದ್ದೇಶ್ವರನ ಬಗ್ಗೆ ಕೇಳಬೇಕು.
ಹಾ, ನೀವು ನಮ್ಮದು ಕೇಳ್ದು, ನಾವು ನಿಮ್ಮದು ಕೇಳೋದು.
ನಿಮ್ಮದು ಕೇಳಬೇಕು. ಅದಕ್ಕೆ ಹಿರೋಡೇಶ್ವರ ನಮ್ಮ ಮಾಳಿಂಗರಾಯನ ಮಠಮನಿ ಒಳಗೆ ಯಾವಲ್ಲಿ ಸಂಬಂಧ ಪಡ್ತಾನ ಅನ್ನೋದು ನನಗೆ ತಿಳಿದಿಲ್ಲ. ನೀವು ಇಬ್ಬರು ಮಾಸ್ತರ್ಗಳು ಮಾತಾಡಿರಿ.
ಹೌದು ಹೌದು.
ಇವರು ಮಾತಾಡೋರು ಮಾಸ್ತರು, ನೀವು ಮಾಸ್ತರು. ಯಾಕಂದ್ರೆ ಸಾಹಿತ್ಯಗಾರರು, ಪುರಾಣ ಪಂಡಿತರದಿರಿ.
ಹಾ ಹಾ.
ನಿಮಗ ನಾವು ಕೇಳಬೇಕಾಗ್ಯದ. ಯಾಕಂದ್ರೆ ನಾವು ಹಾಡೋರು ಅಷ್ಟದೇವು, ನಾವು ಅದರ ಬಗ್ಗೆ ಇಲ್ಲ, ಮಾತಾಡೋರು ಅದಿರಿ. ಅದಕ್ಕೆ ಮಾಸ್ತರ್ಗಳು ಏನು ಹೇಳ್ತೀರಿ ಅದನ್ನು ನಾವು
ನಡೆಸಬೇಕಾಕ್ಕದ.
ನಡೆಸಬೇಕಾಗ್ತದ. ಅದಕ್ಕೆ ಎಲ್ಲಿ ಸಂಬಂಧ ಪಡ್ತಾನ ಅನ್ನೋದನ್ನು ನಮಗೊಂದು ಜರ ತಿಳಿಸಿಕೊಡ್ಬೇಕಂತ ಹೇಳಿ ಸೊನ್ನದ ಶರಣು ಮಾಸ್ತರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೇವೆ.
ಹಲೋ, ಹಾಂ, ಎಲ್ಲ ರೆಡಿ ಆಯ್ತು ನೋಡ್ರಿ, ಊಟ ಮಾಡ್ರಿ.
ಹಲ್ ಹಲ್. ದಿಂಡವಾರ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ
ಹೌದು.
ಸಾಯಂಕಾಲದ ನಮ್ಮ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಭಕ್ತಿಪೂರ್ವಕ ನಮನಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಸಲ್ಲಿಸುತ್ತಾ,
ಹೌದು.
ಮಹಾಜ್ಞಾನಿಗಳ ಒಂದು ಮಾತ ಹಿಂಗೆ ಹೇಳ್ತಾರ ಮಲ್ಕೋನ.
ಏನ್ ಹೇಳಿದ್ರಿ ಸರ?
ಅಲ್ಲದವರ ಸಂಘ ಮಾಡಿ ಅಡವಿ ಪಾಲಾಗುವುದಕ್ಕಿಂತ ಬಲ್ಲವರ ಸಂಘ ಮಾಡಿ ಬೆಲ್ಲದಂಗ ಬದುಕುವುದು ಉತ್ತಮ ಅಂದೇಳ.
ಹೌದಾ, ಬಲ್ಲವ್ರ ಸಂಘ ಮಾಡ್ಬೇಕನ್ನಂಗಾಯ್ತ್ರಿ.
ಜಗತ್ತದೊಳಗ ಕೆಟ್ಟದು ಅಟ್ಟೆ ಅದ, ಒಳ್ಳೇದು ಅಷ್ಟೇ ಅದ.
ಹೌದಲ್ರಿಪ್ಪ, ಅದಲ್ರಿ.
ಆದ್ರೆ ಅದನ್ನ ಆರಿಸಿಕೊಳ್ಳುವಂಥದ್ದು ನಮಗೆ ಬಿಟ್ಟದ.
ಹೌದೌದು, ಆರ್ಸುಣ ಅಂತದು.
ಒಂದು ಊರದ ಅಂದ್ರೆ ಆ ಊರಾಗ ಕೆಟ್ಟವರು ಇರ್ತಾರ, ಒಳ್ಳೆಯವರು ಇರ್ತಾರ.
ಹೌದಲ್ರಿಪ್ಪ.
ಹಂಗಿದ್ರೆ ಮಾತ್ರ ಊರು ನಡೀತದ.
ಇಲ್ಲಿಕ್ಕ ನಡ್ಯಲ್ರಿ.
ಪ್ರಪಂಚದೊಳಗ ಅಮೃತ ಮತ್ತು ವಿಷ ತುಂಬಿದ ಏಕೈಕ ಸ್ಥಳ ಯಾವುದಾದರೂ ಇದ್ರೆ ಅದು ಮನುಷ್ಯನ ನಾಲಿಗೆ ಅಂತ.
ಹೌದು ಹೌದು, ಖರೆ ಆದ್ರಿ ಸರ್.
ವಿಷ ಮತ್ತು ಅಮೃತ ಒಂದೇ ಕಡೆಗೆ ಸಿಗಬೇಕಾದ್ರೆ ಅದು ಎಲ್ಲಿ ಸಿಗ್ತದ ಅಂದ್ರೆ ಮನುಷ್ಯನ ನಾಲಿಗೆಯಾಗ ಸಿಗ್ತದ.
ಹೌದು ಹೌದು.
ಒಳ್ಳೇದು ಮಾತಾಡ್ದೀವಪ್ಪ ಅಂದ್ರೆ ಅದೇ ಅಮೃತದ, ಕೆಟ್ಟದು ಮಾತಾಡ್ದೀವಿ ಅಂದ್ರೆ ಅದೇ ವಿಷ ಅದ.
ವಿಷ ಅದ. ಹೌದಲ್ರಿ.
ನಾವು ಹೆಂಗೆ ನಡ್ಕೊಳ್ತೀವಿ, ಹೆಂಗೆ ಮಾತಾಡ್ತೀವಿ ಅದ್ರ ಮ್ಯಾಲ ಅದ.
ಹೌದು
ಅದಕ್ಕೆ ಇವತ್ತಿನ ದಿವಸ
ಏನಾಗಬೇಕಾಗ್ಯದ್ರಿ ಊರಾಗ?
ಎರಡೂ ಕಲಾ ಸಂಘದವರು ರಾತು ಅನ್ನೋರಲ್ಲಿ ನಮ್ಮ ಮಾಂತು ಅನ್ನೋರಲ್ಲಿ ಬಹಳ ಉತ್ತಮ ರೀತಿಯಿಂದ ಹಾಡ್ಯಾರ.
ನಡ್ದಾದ್ರಿ.
ಯಾಕಂದ್ರೆ ಎರಡೂ ಮೇಳಗಳು ಒಂದು 20-25 ವರ್ಷ ಹಿಂದೆ ಭಾಳ ಅರಬಟ್ಲೆ ಹಾಡ್ದವ್ರು ಇವರಿಬ್ರು.
ಹೌದು.
ಕರೆ ಭಗವಂತನ ಏನೋ ಒಂದು ಇದು ಇದರಿಂದ ದನಿ ಸ್ವಲ್ಪ ಮಟ್ಟಾಗ್ಯಾವ, ಇಲ್ಲ ಅನ್ನಂಗಿಲ್ಲ.
ಹೌದು.
ಆದರೂ ಸಹಿತ ಗುರುನಾಥನ ಸೇವಾ ಬಿಡಬಾರ್ದನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಬ್ಬರೂ ಇವತ್ತಿನ ದಿವಸ ಕಲಾ ಸಂಘದೊಳಗೆ ಸೇವೆ ಸಲ್ಲಿಸ್ತಿರಲ್ಲ.
ಮಾಡ.
ಮಾಂತು ಅಣ್ಣಗ ರಾತು ಅಣ್ಣಗ ಜೋರಾಗಿ ಎಲ್ಲರೂ ಒಂದ್ಸಲ ಚಪ್ಪಾಳೆ ಹೊಡಿಬೇಕು.
ಹೌದು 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 ಹೌದು. ಇವ್ರು ಹಂಗೆ ಮಾಡಲ್ರಿ, ರೊಕ್ಕ ಸಾಮಾನು ಮಾಡಕತ್ತಾರ ಇವ್ರು ನಾನು ಕೇಳ.
ಇಲ್ಲ, ಅದು ಬೇಕೇ, ರೊಕ್ಕ ಇರ್ಲಿಲ್ಲ ಅಂದ್ರೂ ನಡೆಯಂಗಿಲ್ಲ ಜಗತ್ತಿನೊಳಗ.
ಹೌದು ಹೌದು.
ಯಾಕಂದ್ರ ಈ ಶಿವಸ್ಥಾನದೊಳಗೆ ಸೇವೆ ಮಾಡೋದು ಎಲ್ಲರಿಗೂ ಸಿಗಂಗಿಲ್ಲ.
ಯಾಕ್ರಿ? ಎಲ್ಲರಿಗೂ ಸಿಗೋದಲ್ರಿಪ್ಪ.
ಎಷ್ಟೋ ಮಂದಿ ಕೋಟ್ಯಾನ್ಗಟ್ಲೆ ಖರ್ಚು ಮಾಡಿ ನಾನು ಹಾಡ್ಬೇಕಂತ ಅನ್ನೋರು ಭಾಳ ಮಂದಿ ಪ್ರಯತ್ನ ಮಾಡ್ಯಾರ, ಕರೆ ಅದು ಒಲ್ತಿಲ್ಲ.
ಹಾ, ಎರಡೆರಡು ಡೋಳ ಮನ್ಯಾಗೆ ಕಟ್ಟ್ಯಾರ್ರಿ.
ಕರೆ ಉಳ್ಳಾಕ ಗತಿ ಇಲ್ಲ, ಬಡತನ ಇದ್ರು ಸಹಿತ ಹಾಡು ಶಕ್ತಿ ಭಗವಂತ ಅವ್ರಿಗೆ ಕೊಟ್ಟಾನ.
ಹೌದು ಹೌದು.
ಅದಕ್ಕೆ ಕಲೆ ಎಂಬುದು ಎಲ್ಲರಿಗೂ ಒಲೆಯಂಗಿಲ್ಲ.
ಹೌದು.
ಕಲೆ ಎಲ್ಲರನ್ನು ಕೈ ಬೀಸಿ ಕರಿತದ ಕರೆ, ಆದ್ರ
ಒಲೆ ಹಂಗಿಲ್ರಿಪ್ಪ.
ಕೆಲವೊಬ್ರು ಮಾತ್ರ ಆರಿಸಿಕೊಳ್ತದ ಅದು.
ಹೌದು ಹೌದು.
ಅದನ್ನು ಗುಣ ನೋಡಿ ಆರಿಸ್ತದ.
ಹಾ.
ಅದಕ್ಕೆ ಇರ್ಲಿ, ಇಬ್ರು ಕಲಾವಂತರು ಇಲ್ಲಿವರೆಗೆ ಬಹಳ ಸುಸೂತ್ರವಾಗಿ ಹಾಡ್ಯಾರ.
ಹಾಡಿರಿ.
ಇನ್ನ ಮಾಸ್ತರ್ಗಳ ವಿಷಯ ಅದ.
ಏನಾದ್ರಿಪ್ಪ ಸರ್ಗಿ?
ದಿಂಡವಾರದ ಹಿರಿಯರು ಏನು ಒಂದು ಹಾದಿ ಹಾಕಿ ಕೊಟ್ಟಿದ್ರು,
ಅದನ್ನ ಹಿಡ್ಕೊಂಡು
ಆ ಹಾದಿ ಹಿಡ್ಕೊಂಡು ಹೊಂಟೀವಿ.
ಹೌದಲ್ರಿಪ್ಪ.
ಅದ್ರೊಳಗೆ ಸ್ವಲ್ಪ ನಮ್ಮ ಸರ್ಜೋಡಿ ಕಲಾವಂತ ಅವರು ಜ್ಞಾನಿಗಳೇ ಅದಾರ ಕರೆ, ಆದ್ರ ಮಾತಿನ ಭರಾಟಿಯೊಳಗೆ ಅಡವಿ ಬಿದ್ದು ಮಾತಾಡಕತ್ತಾರ ಅಡ್ಡೆ.
ಯಾಕ ಅವಸರು ಮಾಡ್ಯಾರತ್ತೀನಿ.
ಆ ನಮ್ಮ ಶಿವಪ್ಪನ್ನವರು ಅವರು ವಿಶೇಷ ಶಾಣ್ಯರಿ ಅದಾರ ಕರೆ, ಆದ್ರ ಏನು ಹೇಳಿರ್ತಾರ ಅನ್ನೋದು ಅದು ತಲೆಯೊಳಗೆ ಇಟ್ಕೊಂಡು ಪ್ರಶ್ನೆ ಮಾಡೋದು ನಾನೇ ಅಲ್ಲಿ ಇನ್ನೊಬ್ಬರೇ ಅಲ್ಲಿ ಮಾಡುವಂಥ ಕಾರ್ಯ ಮಾಡಿದ್ವಪ್ಪ ಅಂದ್ರೆ ಸತ್ಯಸಂಗದೊಳಗೆ ಸೇವೆ ಮಾಡಿದಕ್ಕೂ ಸ್ವಾರ್ಥಕ ಆಗ್ತದೆ.
ಹಾ ಹಾ. ಹೌದು.
ಪ್ರಶ್ನೆ ಭಾಳ ಮಂದಿ ಕೇಳ್ತಾರ, ಎದರಾಳಿ ಮೇಲೆ ಅವ್ರು ನಂದು ಕಿತ್ತಬಾರ್ದು ಅಂತೇಳಿ ಪ್ರಶ್ನೆ ಕೇಳಬಾರ್ದು.
ಹೌದು.
ಕಿತ್ಲಿ ಓದ್ದವನಿಗೆ ಬೆಲೆ ಇರಬೇಕಲ್ಲ.
ಹಾ ಹಾ.
ಅವ ಕಿತ್ಲಾರ್ದಂಗೆ ನಾ ಹಾಕುದಂದ್ರೆ ಎಲ್ಲರೂ ಹಾಕ್ತಾರ.
ಯಾರ್ಯಾರು ಹಾಕ್ತಾರಪ್ಪ? ನಾನು ಹಾಕ್ತೀನಿ ಒಂದು, <laughs> ನನಗೇನು ಬರಲ್ಲ.
ಅಲ್ಲ, ಅದಕ್ಕೆ ದಾರಿ ಭಾಳ ಅದಾವ.
ಹೆಂಗ್ರಿ ಸರ?
ಇರ್ಲಿ, ಇವತ್ತಿನ ದಿವಸ ನಾವೊಂದು ಪ್ರಶ್ನೆ ಅವ್ರಿಗೆ ಕೇಳಿದ್ದೆ.
ಹೌದು, ಏನು ಕೇಳಿದ್ರಿಪ್ಪ?
ನಮ್ಮ ಸಂಘ ಹಿರಡೇಶ್ವರ ಗಾಯನ ಸಂಘ ಅದ.
ಹೌದು.
ಆಚೆ ಕಡೆಗೆ ರೇವಣ ಸಿದ್ದೇಶ್ವರ ಕಲಾಗಾಯನ ಸಂಘ ಅದ.
ಹೌದು.
ಹಿರಡೇಶ್ವರದು ನಾ ಅವ್ರಿಗೆ ಕೇಳೋದು, ನಮ್ಗೆ ಅವ್ರದ್ದು ನಮಗೆ ಕೇಳೋದು ಅಂದ್ರೆ ಇಲ್ಲೇ ಅಪೋಸ್ ಕೇಳೋದು ಅಂಥೇಳಿ ನಾವೊಂದು ಮಾತು ಹೇಳಿ ಹಾಲು ಮತದೊಳಗ ಹಿರೋಡೆಪ್ಪ ಅದಾನ.
ಹೌದು. ಹೌದಲ್ರಿಪ್ಪ.
ಅವನೊಂದು ವಿಷಯ ನಾ ಅವ್ರಿಗೆ ಕೇಳಿದ್ದೆ.
ಹೌದಲ್ರಿ.
ಅವರು ಹುಡುಕ್ಯಾಡಕತ್ತೀವಿ, ಇನ್ನ ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಹಾ ಸರ್ ಹೇಳ್ಯಾರ್ರಿ.
ನೀವೆಲ್ಲರೂ ಕೂಡ್ಕೊಂಡು ಇಲ್ಲ ತಮ್ಮ ಅವ್ರಿಗೆ ಇನ್ನೊಂದು ಪಾಳ್ಯ ಕೊಡು ಹುಡುಕ್ಯಾಡಿ ಹೇಳ್ತಾರಂದ್ರೆ ಹಂಗೂ ರೆಡಿ.
ರೆಡಿ.
ಏ ಇಲ್ಲ ಸಮಯನೇ ಮುಗಿದು ಹೋಗ್ಯದ, ಅವ್ರೇನು ಹೇಳಂಗಿಲ್ಲ, ನಿನ್ನ ಪ್ರಶ್ನೆಗೆ ನೀನೇ ಬುಕ್ಕ ತೋರಿಸಿ ಉತ್ತರ ಹೇಳಂದ್ರು ಅದಕ್ಕೂ ರೆಡಿ.
ಹಾ.
ನೀವು ಹೆಂಗೆ ಹೇಳ್ತೀರಿ ಹಂಗ ಹೆಂಗೆ ಮಾಡೋದ್ರಿ?
ಟೇಲರ್ ಎಲ್ಲಿ ಟೇಲರ್ ಎಲ್ಲಿ ಹೋದ್ರಿ? ಹೆಂಗ್ರಿಪ್ಪ? ಹೋರಿ. ಹಾ ಚಾಚಿ ಬರಲ್ಲ ಅಂದಾರ. ಹಾ ಚಾಚಿ ಬರಲ್ಲ ಅಂದಾರತ್ರಿ ಸರ್ ಅವ್ರು.
ಇಲ್ಲ ಅವರು ಮಾತಾಡೋ ಹೊತ್ತಿಗೆ ಏನು ಹೇಳ್ಯಾರ, ನಮಗೆ ಸಿಕ್ಕಿಲ್ಲ, ಸಿಕ್ತಂದ್ರೆ ತಂದು ತೋರಿಸ್ತೀವಿ ಅಂತೇಳಿ ಹಿಂಗೆ ಅಂತರ ಮಾತಾಡೋದ್ ಸಲುವಾಗಿ
ನಾವು ಕೇಳ್ಬೇಕಾಕದ್ರಿ.
ಹಾ ಕೇಳಬೇಕಾಗ್ತದ.
ಹೌದು.
ನೀವೆಲ್ಲರೂ ಕೂಡ್ಕೊಂಡು ಅವ ಹೇಳಂಗಿಲ್ಲ ಹೇಳ್ರಪ್ಪ ಅಂದ್ರೆ ನಾವು ಎದ್ರಾಗ ಹಾಕಿ ತೋರಿಸ್ಕೆ ಹೋಗ್ತೀವಿ.
ಹೆಂಗ?
ಅದಕ್ಕೆ ನಾ ಕೇಳಿರ್ತಕ್ಕಂಥ ಹಿರಡೇಶ್ವರ ವಿಷಯ ಭಾಳ ದೂರ ಇಲ್ಲ, ಇದೇ ವಿಜಯಪುರ ಜಿಲ್ಲಾದೊಳಗೆ ಅದ.
ಹೌದು.
ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಯಾವ್ದಪ್ಪ ಅಂದ್ರೆ ಹಾಲು ಮತದ ಮೂಲ ಪೀಠ ಅನಿಸ್ಕೊಂಡದ ಸರೂರು ಗ್ರಾಮ.
ಹೌದು.
ಆ ಸರೂರು ಗ್ರಾಮದೊಳಗ ರೇವಣ ಸಿದ್ದೇಶ್ವರರ ಪೌಳಿ ಒಳಗ ಹಿರೋಡೆಪ್ಪನ ಗುಡಿ ಅದ.
ಹೌದಲ್ರಿಪ್ಪ.
ಆ ಹಿರೋಡಪ್ಪನ ಗುಡಿ ರೇವಣ ಸಿದ್ದನ ಗುಡಿಗೆ ಸುಣ್ಣ ಬಡಿತಾರೆ. ಹೆಂಗೆ ಬಡಿತಾರೆ ಅಂದ್ರೆ ಸ್ಮಶಾನದೊಳಗಿಂದ ಹೋಗಿ ಅರಿಬಿ ತಂದು ಸುಣ್ಣ ಬಡಿತಾರೆ ರೇವಣ ಸಿದ್ದನ ಗುಡಿಗೆ.
ಹೌದು.
ಅದರ ಇತಿಹಾಸ ಒಂದು ಬೇರೆನೇ ಅದ.
ಹೌದಲ್ರಿಪ್ಪ.
ಇನ್ನು ಅವನು ಪೌಳಿ ಒಳಗಿದ್ದಿರ್ತಕ್ಕಂಥ ಹಿರೋಡಪ್ಪನ ಗುಡಿಗೆ ಹೆಂಗಪ್ಪ ಅಂದ್ರೆ ಊರವರೆಗಿನ ಮಡ್ಡಿ ಒಳಗಿನ ಕೆಂಪು ಮಣ್ಣು ತಂದು ನೀರೊಳಗೆ ಕಲಿಸಿ ಏನು ಮಾಡ್ತಾರಪ್ಪ ಅಂದ್ರೆ ಗುಡಿಗೆ ಸಾರಿಸಿ ಅದು ಜಾತ್ರೆ ಮಾಡ್ತಾರೆ.
ಹಾ ಹಾ ಸಾರಿಸ್ತಾರ್ರಿ.
ಎಲ್ಲಿಯಪ್ಪ ಅಂದ್ರೆ ಸರೂರು ಗ್ರಾಮದೊಳಗೆ ಮುದ್ದೇಬಿಹಾಳ ತಾಲೂಕದೊಳಗೆ.
ಹೌದು.
ಅದು ಯಾರೇ ನೋಡ್ತಿದ್ರಪ್ಪ ಅಂತಂದ್ರೆ ಕಮಿಟಿಯವ್ರು ಬಂದು ನೋಡ್ತಿದ್ರಿ ಅಂದ್ರೆ ನೋಡ್ರಿ.
ಹಾ ಬುಕ್ಕ ಇಲ್ಲೇ ತಂದಾರ ಬರ್ರಿ ಮಾತು ಮಾಸ್ತಾರ. ಇಲ್ಲ ಹೇಳಿರಿ ಅಲ್ರಿ, ನೋಡ್ತೀವಿ ನೋಡ್ರಿ ಹೋರಿ.
ಅವ್ರ್ಯಾಕೆ ತಪ್ಪಂತಾರ್ರಿ, ಕೇಳ್ದವ್ರು ನಾವ್ರಿ.
ಅವ್ರಿಗೆ ಏನು ಬರ್ಲತ್ತ ಹೇಳ್ಯಾರಿ ಅವ್ರು ನಮಗೆ ಪುತ್ರ ಇಲ್ಲ.
ಇಲ್ಲ ಅವರು ಕೇಳಿದಲ್ರಿ ಇದು. ನಾ ಕೇಳಿದ ಪ್ರಶ್ನೆಗೆ ನಾನೇ ಉತ್ತರ ಹೇಳಿನ, ಅವ್ರ ಪ್ರಶ್ನೆಗೆ ಉತ್ತರ ಹೇಳಿಲ್ಲ ನಾ ಈಗ. ಹಾ ಆಯ್ತು, ಇದನ್ನು ಮುಗಿಸ್ಕೊಂಡು ಅದಕ್ಕೆ ಹೋಗ್ತೀನಿ ರೀ. ನಾ ಕೇಳಿದ ಪ್ರಶ್ನೆಗೆ ನಾನೇ ಹೇಳಿನಿ, ಯಾರಾದರೂ ನೋಡ್ತಿದ್ರಿ ಅಂದ್ರೆ ಬಂದು ನೋಡ್ರಿ.
ಹೌದು.
ಇನ್ನು ಇನ್ನೊಂದ್ರಿ,
ಏನ್ರಿಪ್ಪ ಇನ್ನೊಂದು?
ಅವ್ರ ಪ್ರಶ್ನೆ ಮೊದಲು ಏನು ಮಾಡಿದ್ರಪ್ಪ ಅಂದ್ರೆ,
ಏನ್ ಮಾಡಿದ್ರಿಪ್ಪ?
ಮಾಳಿಂಗರಾಯ ಕೃಷ್ಣಾ ನದಿ ದಾಟಿ ಕ್ವಾಣೂರು ಮಠಕ್ಕೆ ಕರಿ ಕಟ್ಟಿದ ಹಬ್ಬ ದೈಗೊಂಡಗೌಡ ಹಾಕದಂಥ ಸಂದರ್ಭದೊಳಗ 12,000 ದಂಡ ಕರ್ಕೊಂಡು ಮಾಳಿಂಗರಾಯ 7 ಮಂದಿ ಗೆಳೆಯರನ್ನ ಕರ್ಕೊಂಡು, ತಾಯಿನ ಕರ್ಕೊಂಡು, 4 ಮಂದಿ ಮಕ್ಕಳನ್ನ ಕರ್ಕೊಂಡು, ಜಗ್ಗಿನ ಬುಳ್ಳಪ್ಪನ ಕರ್ಕೊಂಡು, ಇವರೆಲ್ಲ ಕರ್ಕೊಂಡು ಎಲ್ಲಿ ಬಂದಿದ್ದ ಬಬಲಾದಿ ಹಂತಕ್ಕೆ ಎಲ್ಲಿ ಕೃಷ್ಣಾ ನದಿ ದಂಡಿಗೆ ಬಂದಾಗ ಅಂಬಿಗರ ನಾವಿನೊಳಗೆ ಕರ್ಕೊಲಿಲ್ಲ, ದಾಟಿಸ್ಲಿಲ್ಲ ಅಂತಂತ ಸಂದರ್ಭದೊಳಗ
ಹೌದು. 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 ಹೌದಲ್ರಿಪ್ಪ. ಹೌದಲ್ರಿ.
ಕಂಬಳಿ ಹಾಸಿ ನೀರಿನ ಮೇಲೆ ಕಂಬಳಿ ಹಾಸಿ 12,000 ದಂಡ ತಗೊಂಡು ಎಲ್ಲಿ ಕ್ವಾಣೂರು ಮಠಕ್ಕೆ ಹೋಗಿ ಹಬ್ಬ ಮುಗಿಸ್ಕೊಂಡು ಬಂದಾನ ಸಿದ್ಧ ಮಾಳಿಂಗರಾಯ.
ಯಾರ್ರಿಪ್ಪ? ಹೌದು.
ಹಿಂಗೆ ಒಬ್ಬ ಸಿದ್ಧ ಅಂತೇಳಿ ಹಿಂಗೆ ಪ್ರಶ್ನೆ ಕೇಳಿದ್ರು. ಅದಕ್ಕೆ ನಾವೇನು ಮಾಡಿದೀವಪ್ಪ ಅಂದ್ರೆ ತಕರಾರು ಮಾಡಿದ್ದೀವಿ.
ಹೌದು. ಹೆಂಗ ತಕರಾರ್ರಿಪ್ಪ?
ಮಾಳಿಂಗರಾಯಿಂದ ಕೇಳ್ರಿ ವಿನ ಹಿಂಗೆ ಒಬ್ಬ ಸಿದ್ಧ ಅಂತೇಳಿ ಅಂತರಿಟ್ಟು ಕೇಳಬೇಡ್ರಿ ಅಂದಾಗ ಮತ್ತೊಂದು ಪ್ರಶ್ನೆ ಅವ್ರು ಕೇಳಿದ್ರು.
ಏನದ್ರಿಪ್ಪ?
ಶಿವನ ಪಾದ ಕಮಲದಲ್ಲಿ, ಶಿವನ ಪಾದ ಕಮಲದಲ್ಲಿ ಹಾಲು ಮತದ ಒಬ್ಬ ಹೆಣ್ಣು ಮಗಳ ಮಗ.
ಹೌದು. ಹೌದು.
ನೋಡ್ರಿ ಎಟ್ಟು ಅಡ್ಕದ ಅವ್ರದ್ದು. ಶಿವನ ಪಾದ ಕಮಲ ಅಂದ್ರೆ ಶಿವನ ಪಾದದ ಮೇಲ ಹಾಲು ಮತದ ಒಬ್ಬ ಹೆಣ್ಣು ಮಗಳ ಮಗ
ಹೌದು. ಹೌದು.
ಶಿವನ ಪಾದದ ಮೇಲೆ ಅದಾನದ, ದುಂಬಿಯಾಗಿ ಅದಾನ ಅಂತೇಳಿ ಹಿಂಗೆ ಕೇಳ್ಯಾರ ಅವರು.
ಹೌದು ಸರ್ ಕೇಳ್ಯಾರ್ರಿಪ್ಪ.
ಯಾಕ್ರಿ?
ಹಾ ಹಾ.
ನನಗೆ ಸಿಕ್ಕ ಪ್ರಕಾರ,
ಹೆಂಗ್ರಿಪ್ಪ?
ನಾ ಓದಿದ ಪ್ರಕಾರ, ನನಗೆ ಸಿಕ್ಕ ಪ್ರಕಾರ ಹೆಂಗದಂದ್ರ,
ಹೆಂಗ್ರಿ?
ಕಮಲಾದೇವಿ,
ಹೌದು.
ಕಮಲಾದೇವಿ ಶಿವನ ಅಂಶದಿಂದ ಗರ್ಭಿಣಿ ಆದಂಥ ಸಂದರ್ಭದೊಳಗ
ಹೌದು.
ಶಿವನ ಕದ್ದ ಹಾದರ ಮಾಡ್ಯಾನ, ಇದನ್ನ ಎತ್ತಿ ತೋರಿಸ್ಬೇಕಂತೇಳಿ ಪಾರ್ವತಿ ಕೊರವಂಜಿಯಾಗಿ
ಏನ್ ಮಾಡಿದಲ್ರಿ?
ಕಮಲಾದೇವಿಗೆ ಹುಟ್ಟಿರ್ತಕ್ಕಂಥ ಕೂಸನ್ನು ತೆಗೆದುಕೊಂಡು ಬುಟ್ಟ್ಯಾಗ ತಗೊಂಡು ಹೊಂಟಂತ ಸಂದರ್ಭದೊಳಗ ಶಿವ ಏನ್ ಮಾಡ್ತಾನಂದ್ರೆ ಹದ್ದಾಗಿ ಬಂದು ಕೊರವಂಜಿಯ ಬುಟ್ಟ್ಯಾಗಿರ್ತಕ್ಕಂಥ ಕೂಸಿನ ಒಯ್ದು ಜಂಬೂ ನೀಲಗಡ್ಡಿ ಒಳಗೆ ಇಟ್ಟಿರ್ತಾನ.
ಹೌದು.
ಕಳವಿ ನಾರಾಯಣಗೌಡ ದಿನನಿತ್ಯ ಶಿವನ ಪೂಜೆಗೆ ಹೂವಕ್ಕೆ ಎಲ್ಲಿ ಹೋಗ್ತಿದ್ನಪ್ಪ ಅಂದ್ರೆ ಜಂಬು ಗಡ್ಡಿಗೆ ಕಮಲದ ಹೂವು ತರ್ಲಾಕ್ ಹೋಗ್ತಿದ್ದ.
ಹೌದು.
ಆ ಕಮಲದ ಹೂವು ತರುವಂತ ಸಂದರ್ಭದೊಳಗೆ ಕಮಲದ ಹೂವಿನೊಳಗೆ ಕೂಸು ಬರ್ತದ, ಅದೇ ತಂದು ಶಿವನ ಪಾದಕ್ಕೆ ಏರಿಸ್ತಾನವ.
ಹೌದು.
ಸೂರ್ಯನ ಕಿರಣಗಳು ಬಿದ್ದ ತಕ್ಷಣ ಕಮಲದ ಹೂವು ಹಿಂಗ ಅರಳಿದ ನಂತರ ಅದರೊಳಗೆ ಕೂಸು ಕಾಣ್ತದ ಶಿವನ ಪಾದದ ಮೇಲೆ.
ಹಾ.
ಅವ ಹೆಣ್ಮಗಳು ಯಾರ ಹಾಲು ಮತ್ತದವ್ರು ಅಂದ್ರೆ ಕಮಲಾದೇವಿ.
ಹೌದು.
ಅದು ಮಗು ಯಾರಂದ್ರೆ ಆಕಾಶ ಬರಮದೇವರ. ಹಿಂಗ ನನಗ ಸಿಕ್ಕ ಪ್ರಕಾರ ನನ್ನ ಪುಸ್ತಕದೊಳಗೆ ಹಿಂಗಾದ.
ಹೌದು.
ಇದು ಅಲ್ಲ ಅಂತಂದ್ರಪ್ಪ ಅಂದ್ರೆ ಅದು ಯಾವ್ದದ ಅನ್ನೋದು ಅವರು ವಿಸ್ತಾರವಾಗಿ ಹೇಳ್ತಾರ.
ಹೌದು.
ತಾವ್ ಯಾರೂ ಒಟ್ಟೆ ಯಾಕಪ್ಪ ಅಂದ್ರೆ ಎಲ್ಲ ನಾ ಮೊದಲೇ ಹೇಳಿದ್ದೆ, ಒಂದು ಊರಿಗೆ ಹಲವಾರು ದಾರಿ ಇರ್ತಾವ.
ಹೌದು ಹೌದು.
ವಿಷಯ ಅವ್ರು ಕೇಳಿದ ಬ್ಯಾರೇನೂ ಇರ್ಬೋದಿಲ್ಲ ನಂಗಿಲ್ಲ.
ಹೌದಲ್ರಿ.
ಇದು ಹಾಲು ಮತದ ಸ್ಟೋರಿ ಒಳಗೆ ಬರುವಂಥದ್ದು. ಶಿವನ ಪಾದದ ಮೇಲೆ ಯಾವ ಮಗು ಇತ್ತಪ್ಪ ಅಂದ್ರೆ ಬರಮದೇವರಿದ್ದ. ಅವನ ತಾಯಿ ಹೆಸರು ಕಮಲಾದೇವಿ, ಈಕಿ ಹಾಲು ಮತದಕ್ಕಿ.
ಹೌದು.
ಇಟ್ಟು ನನಗದ ಯಾರಾದರೂ ಓದ್ತೀರಂದ್ರೆ ಅದನ್ನು ನೋಡ್ಬರ್ರಿ. ಇನ್ನು ಏನಪ್ಪ ಅಂದ್ರೆ ಇವತ್ತಿನ ದಿವಸ ಮಾಂತು ಅಣ್ಣಗ ಕಡೆ ನಮ್ಮ ಮಾಸ್ತರ್ ಕೇಳ್ಕೊಳ್ಳೋದೇನಂದ್ರ,
ಏನು ಕೇಳ್ಕೊಳ್ಳೋದ್ರಿಪ್ಪ?
ನಾ ಮಾತಾಡ್ಲಿ ಅಥವಾ ನೀವೇ ಮಾತಾಡ್ರಿ, ಧರ್ಮಕ್ಕೆ ಧಕ್ಕಿ ಆಗಿರಬಾರ್ದು, ಮಗಲಾಗ ಮಾಸ್ತರ್ ಮಾತಾಡುವಂತ ಮಾಸ್ತರ್ಗೆ ಪೆಟ್ಟಾಗಿರಬಾರ್ದು.
ಹಾ. ಹೌದು ಹೌದು, ಹಂಗಾಗಿರ್ಬೇಕು.
ಅನುಭವದ ಮಾತಿರಬೇಕು.
ಹೌದು.
ಅನುಭವದ ಮಾತು ಅನುರಾಗವಾಗಿ ಎಲ್ಲರ ಹೃದಯ ತಟ್ಟಂಗಿರ್ಬೇಕವು.
ಹೌದಲ್ರಿಪ್ಪ.
ಒಬ್ಬರ ಮನಸ್ಸಿಗೆ ನೋವಾಗಂಗೆ ಮಾತಾಡ್ದೀವಪ್ಪ ಅಂದ್ರೆ ಸತ್ಯಸಂಗದಾಗ ಸೇವೆ ಮಾಡಿದಕ್ಕೂ ವ್ಯರ್ಥ ಆಗ್ತದೆ.
ಹೌದು ಹೌದು, ಖರೆ ಅದ್ರಿ.
ಆ ಜ್ಞಾನಿಗಳು ಒಂದು ಮಾತು ಹೇಳ್ತಾರ, ಬಡವನ ಅನುಭವದ ಮಾತು ಬದುಕುವ ರೀತಿ ಕಲಿಸ್ತದತ್ತ.
ಹೌದು.
ಶ್ರೀಮಂತನ ಆಶಯದ ಮಾತ ಬದುಕನ್ನೇ ಹಾಳು ಮಾಡ್ತದತ್ತ.
ಹೌದು ಹೌದು, ಹಂಗಾಗಿರ್ಬಾರ್ದು.
ಹಂಗ ಹಾಳು ಮಾಡುವಂತ ಮಾತುಗಳು ನಾವು ನೀವು ಮಾತಾಡೋದು ಬೇಡ.
ಹೌದು.
ನನಗೆಟ್ಟ ಬುದ್ಧಿ ಕೊಟ್ಟನ ಭಗವಂತ ಅಟ್ ಹೇಳಿನಿ.
ಹಾ ಹಾ
ಇದನ್ನ ಅಲ್ಲ, ಇದು ಹಿಂಗಾದತ್ತೇಳಿ ನಮ್ಮ ಶಿವ ಮಾಸ್ತರ್ ಹೇಳ್ತಾರ.
ಹೌದು ಹೌದು.
ತಾವೆಲ್ಲರೂ ಶಾಂತತೆ ಕಾಪಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ಒಂದು ಪದ್ಯ ಹಾಡಿ ಅವ್ರಿಗೆ ಪಾಳಿ ಕೊಡೋಣ.
ಕೊಡ್ರಿ. ರೈಟ್.